ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್. ಜಗತ್ತಿನ ಎಲ್ಲೆಡೆ ಮುಸ್ಲಿಮರು ಈದ್ ಆಚರಿಸುತ್ತಿರುವಾಗ ಫೆಲಸ್ತೀನಿನ ಗಾಜಾದ ಮಂದಿ ಹೇಗಿದ್ದರು? ಅವರು ಹಬ್ಬ ಆಚರಿಸಿದರೆ? ಆಚರಿಸುವಂತಹ ಪರಿಸ್ಥಿತಿ ಅಲ್ಲಿತ್ತೇ ಅನ್ನುವ ಪ್ರಶ್ನೆ ಇದ್ದೇ ಇದೆ. ಇದಕ್ಕೆ ಕಾರಣ ಅಲ್ಲಿನ ಯುದ್ಧ ಸ್ಥಿತಿ. ಇಸ್ರೇಲ್ನ ಫೈಟರ್ ಜೆಟ್ಗಳು, ಡ್ರೋನ್ಗಳು ಆಕಾಶದಿಂದ ಬಾಂಬ್ಗಳನ್ನು ಉದುರಿಸುತ್ತಾ ಸುಮಾರು 31,000 ಮಂದಿಯನ್ನು ಈಗಾಗಲೇ ಸಾಯಿಸಿರುವಾಗ ಅಲ್ಲಿ ಅವರು ಈದ್ ಹೇಗೆ ಆಚರಿಸಿರಬಹುದು ಎನ್ನುವ ಪ್ರಶ್ನೆಗಳೆಲ್ಲ ಸಹಜವೇ. ಈ ಪ್ರಶ್ನೆಗೆ ಉತ್ತರ ಏನೆಂದರೆ, ಗಾಜಾದ ಜನರು ಸಂಕಷ್ಟದ ನಡುವೆಯೂ ಈದ್ ಆಚರಿಸಿದ್ದಾರೆ. ಈದ್ನ ದಿನವೇ ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ 64 ಮಂದಿಯನ್ನು ಇಸ್ರೇಲ್ ಬಾಂಬ್ ಹಾಕಿ ಸಾಯಿಸಿದೆ. 45 ಮಂದಿಗೆ ತೀವ್ರ ಗಾಯಗಳಾಗಿವೆ. ಆದರೆ ಇವಾವುದನ್ನು ಗಮನಿಸದೆ ಗಾಜಾದ ಮಂದಿ ಈದ್ ಆಚರಿಸಿದ್ದಾರೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳು ವೈರಲ್ ಆಗಿವೆ. ಅಲ್ ಜಜೀರಾ ಚಾನೆಲ್ ವಿವಿಧ ವಿಡಿಯೋಗಳನ್ನು ಪ್ರಸಾರ ಮಾಡಿದೆ. ಸಾಕಷ್ಟು ಕಟ್ಟಡಗಳನ್ನು, ಮಸೀದಿಗಳನ್ನು ಈಗಾಗಲೇ ಇಸ್ರೇಲ್ ಬಾಂಬ್ ಹಾಕಿ ಉರುಳಿಸಿದೆ. ಇವುಗಳ ನಡುವೆಯೇ ಗಾಜಾದ ಮಂದಿ ಜಾಗ ಮಾಡಿಕೊಂಡು ಈದ್ ನಮಾಜ್ ನಿರ್ವಹಿಸಿದ್ದಾರೆ. ಈ ಹಿಂದಿನ ಈದ್ ಸಂದರ್ಭದಲ್ಲಿ ಕುಟುಂಬಗಳೆಲ್ಲ ಒಟ್ಟು ಸೇರುತ್ತಿದ್ದ ಪಾರ್ಕ್ಗಳು, ಇನ್ನಿತರ ಸ್ಥಳಗಳೆಲ್ಲ ಈ ಬಾರಿ ಸ್ಮಶಾನವಾಗಿವೆ. ರಫಾದ ಮಸೀದಿಯ ಮೇಲೆ ಇಸ್ರೇಲ್ ಬಾಂಬ್ ಹಾಕಿ ನಾಶ ಮಾಡಿತ್ತು. ಅದರ ಗೋಡೆಗಳು ಬಿದ್ದುಕೊಂಡಿತ್ತು. ಆ ಗೋಡೆಯನ್ನೇ ಸ್ಲೈಡರ್ಗಳಾಗಿ ಮಾಡಿ ಮಕ್ಕಳು ಈ ಬಾರಿ ಆಟವಾಡಿದ್ದಾರೆ. ಗಾಜಾದ ಮಕ್ಕಳು ಈ ಗೋಡೆಯಲ್ಲಿ ಮೇಲಿನಿಂದ ಕೆಳಗಡೆ ಜಾರುತ್ತಿರುವ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ನಿರಾಶ್ರಿತ ಕ್ಯಾಂಪ್ಗಳಲ್ಲಿರುವ ಮಕ್ಕಳ ಮನಸ್ಸನ್ನು ತಣಿಸುವುದಕ್ಕಾಗಿ ದೊಡ್ಡವರೂ ಸೇರಿ ಹಾಡಿನೊಂದಿಗೆ ಮಕ್ಕಳನ್ನ ಕುಣಿಸುತ್ತಿರುವ video ಕೂಡ ವೈರಲ್ ಆಗಿದೆ. ಇದೇ ವೇಳೆ ಈದ್ ದಿನದಂದೇ ಹಮಾಸ್ ನಾಯಕ ಇಸ್ಮಾಯಿಲ್ ಹನಿಯಾ ಅವರ 3 ಮಕ್ಕಳು ಮತ್ತು 3 ಮೊಮ್ಮಕ್ಕಳನ್ನ ಇದೇ ಇಸ್ರೇಲ್ ಬಾಂಬ್ಸ್ ಹಾಕಿ ಸಾಯಿಸಿದೆ. ವಿಷಾದ ಏನೆಂದರೆ, ಈದ್ನ ದಿನವೂ ಇಸ್ರೇಲ್ ಬಾಂಬ್ ಹಾಕುವುದನ್ನು ನಿಲ್ಲಿಸಿಲ್ಲ. ಹಬ್ಬದ ಹಿನ್ನೆಲೆಯಲ್ಲಿ ಕುಟುಂಬಿಕರನ್ನ ಭೇಟಿಯಾಗಲು ಹೋಗುತ್ತಿದ್ದ ಗುಂಪಿನ ಮೇಲೆ ಇಸ್ರೇಲ್ ಬಾಂಬ್ ದಾಳಿ ನಡೆಸಿದೆ. ಇದರಲ್ಲಿ 6 ಮಂದಿ ಸಾವಿಗೀಡಾಗಿದ್ದಾರೆ. ಅನೇಕ ಮಂದಿಗೆ ಗಾಯಗಳಾಗಿವೆ. ನುಜೈರತ್ ನಿರಾಶ್ರಿತ ಶಿಬಿರದ ಮೇಲೆ ದಾಳಿ ಮಾಡಿದ ಇಸ್ರೇಲ್ ಸೈನಿಕರು 5 ಮಂದಿಯನ್ನ ಗುಂಡಿಕ್ಕಿ ಹತ್ಯೆ ಮಾಡಿದ್ದಾರೆ. ಅಂತೂ ಗಾಜಾ ಎಂಬ ಸ್ಮಶಾನದಲ್ಲಿ ಈದ್ನ ಕಲರವ ಕೇಳಿಸಿದೆ. ಮಕ್ಕಳು ತಮಗೆ ಸಾಧ್ಯವಾದಷ್ಟು ಈದ್ನ ಖುಷಿಯನ್ನ ಅನುಭವಿಸಿದ್ದಾರೆ. ಗಾಜಾದಲ್ಲಿ ಆದಷ್ಟು ಬೇಗ ಯುದ್ಧ ವಿರಾಮ ಏರ್ಪಡಲಿ ಮತ್ತು ಮಕ್ಕಳು, ಮಹಿಳೆಯರು ಸೇರಿದಂತೆ ಎಲ್ಲರ ಬದುಕು ಸುಖವಾಗಲಿ ಎಂದು ಹಾರೈಸೋಣ.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.